Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಇವತ್ತು ಭಾನುವಾರ. ನಮ್ಮ ಅಜ್ಜಿ ಮನೆಗೆ ನಮ್ಮ ಅಮ್ಮ, ನಾನು, ಅಪ್ಪ ಹೋಗಿದ್ದೆವು. ಅಲ್ಲಿ ತುಂಬ ಚೆನ್ನಾಗಿ ಮಳೆಯಾಗಿತ್ತು. ಅದರಿಂದ ನಮ್ಮ ಅಮ್ಮ ಸ್ವಲ್ಪ ಗಿಡಗಳನ್ನು ತಗೊಂಡ್ಕೊಂಡು ಹೋಗಿದ್ದೆವು. ಮೊದಲೇ ಗಿಡಗಳ ಹುಚ್ಚು. ಅಲ್ಲೂ ಸಹ ಸೇವಂತಿಗೆ ಗಿಡ, ಡೈರೆಗೆಡ್ಡೆ ಅವುಗಳನ್ನೆಲ್ಲ ಹಾಕಿ ಮತ್ತೆ ಮನೆ ಕಡೆ ಬರುವಾಗ ಅಲ್ಲಿ ಕಲ್ಲುಪಾಳ್ಯದ ನರ್ಸರಿಗೆ ಹೋದ. ಅಲ್ಲಿ ಆವಾಗ ಬಂದಿದ್ದ ಗುಲಾಬಿ ಗಿಡಗಳನ್ನು ಇಳಿಸುತ್ತಾ ಇದ್ದರು. ಆದರೆ ವಿಡಿಯೋ ಸ್ವಲ್ಪ ಮಾಡಿಕೊಂಡು ನಾವೇನು ಗಿಡಗಳನ್ನು ತಗೊಳ್ಳಿಲ್ಲ. ಮಳೆ ಬರುತ್ತೆ ಅಂತ ಬಂದು ಬಿಟ್ಟು ಬರುದ. ಕ್ಲಾರಿಟಿ ಇದೆಯೋ ಇಲ್ಲವೋ ನಿಮಗೆ ಆ ವಿಡಿಯೋ ಹಾಕ್ತೀನಿ ನೋಡಿ. ಕಲ್ಲುಗಳನ್ನು ನಿಲ್ಲಿಸಿ ಡ್ರ್ಯಾಗನ್ ಗಿಡ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಹೂ ಹಣ್ಣಾಗಿದೆ. ಅಲ್ಲಿಂದ ಒಂದು ಡ್ರ್ಯಾಗನ್ ಫ್ರೂಟ್ ತಂದಿದ್ದೀನಿ. ಆಮೇಲೆ ಮನೆಗೆ ಬಂದು ಸ್ವಲ್ಪ ಹೂವು ಹಾರ್ವೆಸ್ಟ್ ಮಾಡಿದ್ದೆವು. ಅದು ನಮ್ಮ ಗಾರ್ಡನಲ್ಲಿ ಎಷ್ಟು ಹೂ ಸಿಕ್ಕಿದೆ ಅದನ್ನು ನೋಡಿ. ಕಟ್ಟು ಸಹ ಇಟ್ಟಿದ್ದಾರೆ. ಇದು ಇವತ್ತಿನ ವಿಡಿಯೋ ಆಗಿದೆ. ಇವತ್ತು ನನಗೆ ಹುಷಾರಿಲ್ಲದ ಕಾರಣ ವಾಯ್ಸ್ ಚೆನ್ನಾಗಿಲ್ಲ, ಜಾಸ್ತಿ ವಿಡಿಯೋ ಮಾಡಿಲ್ಲ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.